B C puree ಯಾವ ಥರ ಮಾಡೋದು, ಪಾಪುಗೆ ಕೊಡೋದ್ರಿಂದ ಏನೇನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಮತ್ತು ಎ ಬಿ ಸಿ ಪ್ಯೂರಿ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತೇಳಿ ಹೇಳ್ತೀನಿ ಬನ್ನಿ. ಸಿಪ್ಪೆ ತಕ್ಕೊಂಡು ಕಟ್ ಮಾಡ್ಕೊಂಡಿರೋ ಅರ್ಧ ಆ್ಯಪಲ್, ಅರ್ಧ ಬೀಟ್ರೂಟ್ ಮತ್ತು ಅರ್ಧ ಕ್ಯಾರೆಟ್ ಯೂಸ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೋಬೇಕು. ಇದನ್ನು ನೀವು ಸ್ಟೀಮರ ಮಾಡ್ಕೋಬೋದು ಅಥವಾ ಬಾಯ್ಲರ ಮಾಡ್ಕೋಬೋದು. ನಾನು ಒಂದು ಗ್ಲಾಸ್ ನೀರು ಹಾಕಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಪ್ಲೇಟ್ ಮುಚ್ಚಿ ಬಾಯ್ಲ್ ಮಾಡ್ಕೋಬೇಕು. ನೋಡಿ, ಬಾಯ್ಲ್ ಮಾಡ್ಕೊಂಡಿದ್ಮೇಲೆ ಈ ಥರ ಎಲ್ಲ ಮೆತ್ತಗಾಗಿದ್ದಾವೆ. ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಈ ಥರ ಪೇಸ್ಟ್ ಬರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸಿ ಪಾಪುಗೆ ಕೊಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಆ್ಯಪಲ್ ಯೂಸ್ ಮಾಡಿರ್ತೀವಲ್ವ, ಇದರಿಂದ ಆ್ಯಪಲಲ್ಲಿ ತುಂಬಾ ಕಂಟೆಂಟ್ಸ್ ಇದೆ, ವಿಟಾಮಿನ್ಸ್, ಪ್ರೋಟೀನ್ಸ್ ಮತ್ತು ಫೈಬರ್ಸ್ ಕಂಟೆಂಟ್ಸ್ ಇದೆ. ಸೊ ಹಾಗಾಗಿ ಇದು ಡೈಜೆಷನ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ ಪಾಪುಗೆ. ಬೀಟ್ರೂಟ್ ಕೊಡೋದ್ರಿಂದ ಬ್ಲಡ್ ಫಾರ್ಮ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಕ್ಯಾರೆಟ್ ಕೊಡೋದ್ರಿಂದ ಕಣ್ಣಿಗೆ ತುಂಬಾ ಒಳ್ಳೆಯದು. ಇದನ್ನು ವಾರದಲ್ಲಿ ಎರಡರಿಂದ ಮೂರು ಸತಿ ಕೊಡೋದ್ರಿಂದ ಪಾಪು ಇಷ್ಟಪಟ್ಟು ತಿನ್ನುತ್ತೆ ಮತ್ತು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನೋಡಿ, ಟ್ರೈ ಮಾಡಿ ಒಮ್ಮೆ. Thank you.